I really feel proud that Noni has been declared clinically cancer free today. Stage four cancer, metastasis, doctors giving her three percent chance. I will talk about how she came back, the diet that we gave her.
ಕ್ಯಾನ್ಸರ್ಗೂ ಸಾವಿಗೂ ಹತ್ತಿರ ಸಂಬಂಧ ಎಂಬುದು ಎಲ್ಲರಿಗೂ ಗೊತ್ತಿದೆ. ಕ್ಯಾನ್ಸರ್ ಅನ್ನ ಆರಂಭದಲ್ಲೇ ಪತ್ತೆ ಹಚ್ಚಲು ಸಾಧ್ಯವಾದರೆ ಮಾತ್ರ ವ್ಯಕ್ತಿ ಜೀವಂತ ಉಳಿಯಬಹುದು ಎಂಬ ನಂಬಿಕೆ ಸರ್ವೇ ಸಾಮಾನ್ಯವಾಗಿದೆ. ಇದೀಗ ಭಾರತೀಯ ಕ್ರಿಕೆಟ್ ತಂಡದ ಮಾಜಿ ಆಟಗಾರ Navjot Singh Sidhu ಅವರು ತನ್ನ ಪತ್ನಿ ಈ ಕ್ಯಾನ್ಸರ್ನಿಂದ ಗೆದ್ದು ಬಂದ ಕಥೆಯನ್ನ ಹೇಳಿಕೊಂಡಿದ್ದಾರೆ. ತನ್ನ ಪತ್ನಿ ಕ್ಯಾನ್ಸರ್ನಿಂದ ಪೂರ್ಣವಾಗಿ ಗುಣಮುಖರಾಗಿದ್ದಾರೆ ಅಂತ ಹೇಳಿದ್ದಾರೆ. ಅವರ ಪತ್ನಿ ನವಜೋತ್ ಕೌರ್ ಅವರು ಕ್ಯಾನ್ಸರ್ನ ನಾಲ್ಕನೇ ಘಟ್ಟದಲ್ಲಿದ್ದು ಕ್ಯಾನ್ಸರನ್ನ ಗೆದ್ದು ಬಂದ ಕಥೆಯನ್ನ ಅವರು ಹಂಚಿಕೊಂಡಿದ್ದಾರೆ.
I really feel proud that Noni has been declared clinically cancer free today. The doctor said कि सिद्धू साहब पांच परसेंट भी चांस नहीं, मेटास्टेसिस है, स्किन में आ गया है। एक ऑन्कोलॉजिस्ट मेरे दोस्त का बेटा अमेरिका से आया, उसने कहा सर नो चांस व्हाटसोएवर। मैंने रिसर्च की थी, उनके जो कॉमन डिनोमिनेटर थे, मैंने अपनी बेटी को कहा बेटा हम ये डाइट शुरू करेंगे, you will not believe it. इस प्रेस कॉन्फ्रेंस का कारण सबसे बड़ा ये है, stage four cancer, metastasis, doctors giving her three percent chance, किस तरह से वहां से चालीस दिन में वापस आई। जब लोग ये कहते हैं कि करोड़ों रुपया लगता है, मुझे ये बताइए नीम के पत्तों पे क्या पैसे लगे, कच्ची हल्दी पे क्या पैसे लगे, नींबू और सेब के सिरके पे क्या पैसे लगे। I will talk about how she came back, the diet that we gave her.
ಎರಡು ವರ್ಷಗಳ ಹಿಂದೆ ನವಜೋತ್ ಕೌರ್ ಅವರಿಗೆ ಕ್ಯಾನ್ಸರ್ ಕಾಯಿಲೆ ಇರುವುದು ಪತ್ತೆಯಾಗಿತ್ತು. ಒಂದು ಶಸ್ತ್ರಕ್ರಿಯೆ ನಡೆಸುವ ವೇಳೆ ಅವರಿಗೆ ಕ್ಯಾನ್ಸರ್ ಇದೆ ಎಂಬುದು ಗೊತ್ತಾಗಿತ್ತು. ಮಗನ ವಿವಾಹದ ಸಂದರ್ಭದಲ್ಲೇ ಕೌರ್ ಅವರಿಗೆ ಕ್ಯಾನ್ಸರ್ ಇದೆ ಎಂಬುದು ಗೊತ್ತಾಗಿತ್ತು. ಕೌರ್ ಮರಳಿ ಬರುತ್ತಾರೋ ಅನ್ನುವ ಬಗ್ಗೆ ನಮಗೆ ಭಯವಿತ್ತು. ಆದರೆ ಆಕೆ ಧೈರ್ಯವನ್ನ ಕಳೆದುಕೊಳ್ಳಲಿಲ್ಲ. ಕ್ಯಾನ್ಸರ್ ಅನ್ನ ಧೈರ್ಯದಿಂದ ಎದುರಿಸಿದ್ರು. ಕಳೆದೊಂದು ವರ್ಷದಿಂದ ಅವರು ಕ್ಯಾನ್ಸರ್ನ ಜೊತೆ ಹೋರಾಡಿದ್ರು. ಕ್ಯಾನ್ಸರ್ ಸಂಬಂಧಿ ಎಲ್ಲಾ ರೀತಿಯ ಚಿಕಿತ್ಸೆಯನ್ನು ಸಹಿಸಿಕೊಂಡ್ರು. ಸರ್ಕಾರಿ ಆಸ್ಪತ್ರೆಯಲ್ಲಿಯೇ ಆಕೆಯ ಚಿಕಿತ್ಸೆ ನಡೆಯಿತು. ಬಹಳ ಕಡಿಮೆ ಹಣವನ್ನಷ್ಟೇ ನಾವು ಖರ್ಚು ಮಾಡಿದ್ದೇವೆ ಎಂದು ಸಿದ್ದು ಹೇಳಿಕೊಂಡಿದ್ದಾರೆ. ನಮ್ಮಲ್ಲಿ ಹಣ ಇದ್ದ ಕಾರಣಕ್ಕಾಗಿ ತನ್ನ ಪತ್ನಿ ಕ್ಯಾನ್ಸರನ್ನ ಗೆದ್ದದಲ್ಲ, ಆರೋಗ್ಯದಾಯಕ ಜೀವನ ಕ್ರಮ ಮತ್ತು ಸರ್ಕಾರಿ ಆಸ್ಪತ್ರೆ ಚಿಕಿತ್ಸೆಯಿಂದಾಗಿ ಆಕೆ ಗೆದ್ದು ಬಂದಿದ್ದಾಳೆ. ತನ್ನ ಆಹಾರ ಕ್ರಮಗಳಲ್ಲಿ ಆಕೆ ದೊಡ್ಡದೊಂದು ಪರಿವರ್ತನೆ ಮಾಡಿದ್ಲು. ಲಿಂಬೆಹಣ್ಣಿನ ರಸ, ಆಪಲ್ ಸೈಡರ್ ವಿನೆಗರ್, ಕೆಲವು ಔಷಧಿಯ ಎಲೆಗಳ ರಸಗಳು, ತುಳಸಿ ಸಹಿತ ಪ್ರತಿದಿನದ ಆಹಾರದಲ್ಲೂ ಆಕೆ ಇವನ್ನೆಲ್ಲ ಬಳಸಿಕೊಂಡಳು. ಸಂಜೆ ಆರೂವರೆ ಗಂಟೆಗೆ ಆಹಾರ ಸೇವಿಸುತ್ತಿದ್ದಳು. ಬೆಳಗ್ಗೆ ಹತ್ತು ಗಂಟೆಗಿಂತ ಮೊದಲು ಉಪಹಾರ ತೆಗೆದುಕೊಳ್ಳುತ್ತಿದ್ದಳು. ಕ್ಯಾನ್ಸರ್ಗೆ ಕಾರಣವಾದ ಎಲ್ಲ ಆಹಾರಗಳಿಂದಲೂ ದೂರ ನಿಂತಳು.
कैंसर को अगर गैप दो खाने में, शुगर नहीं दो, कार्बोहाइड्रेट्स नहीं दो रोटी, तो कैंसर के सेल खुद ब खुद मरने लग जाते। तो शाम होने से पहले खाना खाया छह साढ़े छह, और सवेरे अगले दिन दस बजे स्टार्टेड the day with नींबू पानी। उसके आधा घंटा बाद दस बारह नीम के पत्ते, और इसमें कोई पैसे नहीं लगते हैं। सीरियसली मैं सबको बोलना चाहता हूं कि ये ग्रेड फोर, स्टेज फोर से ये चालीस दिन में वापस आ गई थी। बिलीव you मी, मैं आप अपने बहन भाइयों से ये कहना चाहता हूं कि कैंसर can be defeated अगर आप अपने लाइफस्टाइल को चेंज करें। जो इलाज कैंसर का है वही फैटी लिवर का है। और सबसे बड़ी बात बहनों भाइयों, coconut is the thing that works miracles.
Cancer ಚಿಕಿತ್ಸೆಯ ಬಳಿಕ ನನ್ನ ಪತ್ನಿಯ ದೇಹ ತೂಕವು ಇಪ್ಪತ್ತೈದು ಕಿಲೋಗ್ರಾಂನಷ್ಟು ಕಡಿಮೆ ಆಯಿತು ಎಂದು ಸಿದ್ದು ತನ್ನ ಭಾವನೆಗಳನ್ನು ಹಂಚಿಕೊಂಡಿದ್ದಾರೆ.